ನಮ್ಮಲ್ಲಿ ಬಹುತೇಕ ದೇವಸ್ಥಾನಗಳು ಮತ್ತು ಬಹುತೇಕ ಪ್ರಾರ್ಥನೆಗಳು, ಆವಾಹನೆಗಳು ಈಗಲೂ ಸಹ ಇರೋದು, ಹೇ ಶಿವ, ನಾನೇನಾಗಿದ್ದೇನೋ ಅದನ್ನು ಅಳಿಸಿ ನಾನು ನೀನಾಗುವಂತೆ ಮಾಡು ಅಂತ. ನೀವು ಕೇಳ್ತಿರೋದು ನನ್ನ ಮಿತಿಗಳಿಂದ ಮುಕ್ತನಾಗಬೇಕು, ಸೀಮಿತವಾಗಿರೋ ಎಲ್ಲಾನು ಒಬ್ಬ ವ್ಯಕ್ತಿಯಾಗಿ ನಾನೇನಾಗಿದ್ದೇನೋ ಅದು ಅಳಿದು ಹೋಗಬೇಕು ಅಂತ.
Om Namah Shivaya.
ಒಂದು ಶಕ್ತಿಯುತ ಸಾಧನ. ಇಡೀ ಅಸ್ತಿತ್ವನೇ ಶಬ್ದಗಳ ಒಂದು ಸಂಕೀರ್ಣ ಸಂಯೋಜನೆ. ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ಕರ್ಮವೂ ಸಹ ಭೌತಿಕ ಅಸ್ತಿತ್ವ ಅಂತ ನಾವು ಕರೆಯೋ ಈ ಎಲ್ಲ ಕಂಪನಗಳಲ್ಲಿ ಈ ನಿರ್ದಿಷ್ಟ ಕಂಪನ ಭೇದಿಸಿ ಅಳಿಸಿ ಹಾಕೋ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಈ ಮಂತ್ರ ಲಯಕಾರಕ ಮಂತ್ರ. ಯಾಕಂದರೆ ನೀವು ಅಳಿದು ಹೋಗೋಕೆ ಸಿದ್ಧರಿದ್ದರೆ ಮಾತ್ರ, ಸೀಮಿತ ಗುರುತನ್ನು ಅಳಿಸಿ ಹಾಕಿದರೆ ಮಾತ್ರ ಅಸೀಮ ಸಾಧ್ಯತೆ ಒಂದು ವಾಸ್ತವವಾಗತ್ತೆ.